ಅವರಿಗೆ ಆ ಮೊಬೈಲ್ ಅಲ್ಲಿ ಓಪನ್ ಮಾಡಿ ವಚನ ಡಾಟ್ ಸಂಚಯ ಡಾಟ್ ನೆಟ್ ಅಂತ ಒಂದು ಒಂದು ಓಪನ್ ಮಾಡಿ, ಆ ಓಪನ್ ಮಾಡಿ ಅದ್ರಲ್ಲಿ ಏನ್ ಬರುತ್ತೆ ಅಂತ ನೋಡೋಣ.
ಹ್ಮ್ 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 ಏನದು ಅದೆಂತೆಂದೊಡೆ ಅದನ್ನ
ಅದೆಂತೆಂದೊಡೆ ಹಾಕಿದಾಗ ನಿಮ್ಗೆ ಎಷ್ಟು ಬಂತು ಏನು ಅಲ್ಲಿ ಕೆಳಗಡೆ ತೋರಿಸುತ್ತೆ ನೋಡಿ,
ನೂರ ಮೂವತ್ತಾರು ಕಡೆಗಳಲ್ಲಿ ಹದಿನಾರು ವಚನಕಾರರು ನೂರ ಮೂವತ್ತು ವಚನಗಳಲ್ಲಿ ಈ ಪದಗಳನ್ನು ಈ ಪದವನ್ನು ಬಳಸಿರುತ್ತಾರೆ.
ಬಳಸಿರುತ್ತಾರೆ.
ನೋಡೋಣ.
ನಾಲ್ಕು ಪದಗಳನ್ನು ಉಪಯೋಗಿಸ್ತಾರೆ.
ಹ್ಮ್
ಅದೆನ್ ಎಂತದಾಗಿ, ಇದೆಂತದಾಗಿ, ಅದೆಂತೆಂದೊಡೆ, ಸಾಕ್ಷಿ ಅನ್ನೋ ಪದಗಳನ್ನು ಉಪಯೋಗಿಸಿ.
ಓಕೆ, ಈಗ ಈಗ ಇದರಿಂದ ನೀವೇನು ಹೇಳಕ್ಕೆ ಬಯಸ್ತಾ ಇದ್ದೀರಾ?
ಅಂದ್ರೆ ಒಟ್ಟು ಇವ್ರು ಏನ್ ಮಾಡ್ತಾರೆ, ಎಲ್ಲ ಕಡೆ ವೇದಾಗಮಗಳನ್ನ ಎಷ್ಟು ಕಡೆ ಕೊಡ್ತಾರೆ, ಒಂದು ಸಾವಿರದ ನೂರ ಹದಿನೈದು ಕಡೆ ವೇದ ಉಪನಿಷತ್ ಪುರಾಣಗಳನ್ನ ಉಲ್ಲೇಖವಾಗಿ ಕೊಡ್ತಾರೆ.
ಹ್ಮ್ ಹಾ ಹಾ ಒಂದು ಸಾವಿರದ ನೂರ ಹದಿನೈದು ಕಡೆ ವೇದ ಉಪನಿಷತ್ತು ಆಗಮಗಳ ಉದಾಹರಣೆ ಕೊಡ್ತಾರೆ, ರೆಫರೆನ್ಸ್, ಉಲ್ಲೇಖ.
ನೂರ ಹದಿನೈದು ಕಡೆ ಉಲ್ಲೇಖ ರೆಫರೆನ್ಸ್ ಕೊಡ್ತಾರೆ.
ಹಾ ಹಾ
ಕೇವಲ ರೆಫರೆನ್ಸ್ ಕೊಟ್ಬಿಟ್ಟು ಇಂಥ ಆಗಮದಲ್ಲಿ ಇದನ್ನು ನೋಡ್ಕೊಳ್ಳಿ ಅಂತ ಹೇಳಲ್ಲ.
ಹಾ
ಆ ಶ್ಲೋಕವನ್ನು, ಸಂಸ್ಕೃತ ಶ್ಲೋಕವನ್ನು ತೆಗೆದುಕೊಂಡು ಬಂದು ವಚನದಲ್ಲಿ ಹಾಕ್ತಾರೆ.
ಹಾ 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 ಅಂದ್ರೆ ಅವರ ಜೀವನದ ಸತ್ಯ ದರ್ಶನಕ್ಕೆ ಸತ್ಯ ದರ್ಶನಕ್ಕೆ ಇವು ಪ್ರೇರಣೆ ಆಗಿದ್ದಾವೆ ಅಂತ ಅವ್ರು ಅವರೇ ನೇರವಾಗಿ ಒಪ್ಕೊಂತ ಇದ್ದಾರೆ.
ವಚನದಲ್ಲಿ ಹಾಕಿ ಆ ಶ್ಲೋಕವನ್ನು ತೋರಿಸ್ತಾರೆ. ಹಾ, ಅದು ಸಾಕು.
ವೇದ ಉಪನಿಷತ್ತಿನಲ್ಲಿರುವ ಜ್ಞಾನ ಇವರಿಗೆ ದಾರಿ ತೋರಿಸ್ತಾ ಇದೆ. ಜೀವನದ ಒಂದು ಏನು ಪರ್ಸ್ಪೆಕ್ಟಿವ್ ಇದೆ, ದೃಷ್ಟಿಕೋನಕ್ಕೆ ಈ ಈ ಒಂದು ಪರ್ಟಿಕ್ಯುಲರ್ ಶ್ಲೋಕನೋ ಏನೋ ಒಂದು ನನಗೆ ಅದನ್ನ ಆ ಬೆಳಕನ್ನ ಕೊಡ್ತಾ ಇದೆ ಅಂತ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಪ್ರಮಾಣ ಮಾಡ್ತಾ ಇದ್ದಾರೆ.
ಪ್ರೇರಣೆಗಿಂತ ಪ್ರಮಾಣ ಮಾಡ್ತಿದ್ದಾರೆ.
ಹಾ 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 ಇಲ್ಲಿದೆ ನೋಡಿ, ಇದು ಸತ್ಯ, ಇಲ್ಲೇ ನೋಡಿ ಅಂತ.
ಇದು ಪ್ರಮಾಣ ಅಂತ ತೋರಿಸ್ತಾ ಇದ್ದಾರೆ. ನನ್ ಇಲ್ಲಿದೆ, ಇದು ಸತ್ಯ.
ಹಾ.
ಹಾ, ಇಷ್ಟು ಸ್ಪಷ್ಟವಾಗಿ ಹೇಳ್ತಾರೆ.